Hi guys, welcome back to Likitha Vakilgowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಊರಲ್ಲಿ ಇದ್ದೀವಿ. ಯಾಕೆ ಅಂತಂದರೆ ಮುನಿಯಪ್ಪ ಸ್ವಾಮಿ ಪೂಜೆ ಮಾಡ್ತಾರೆ ಪ್ರತಿ ವರ್ಷವೂ. ಸೊ ಈ ವರ್ಷವೂ ಆ ಪೂಜೆನ ಕಂಪ್ಲೀಟ್ ಮಾಡಬೇಕು. ಪ್ರತಿ ವರ್ಷವೂ ಒನ್ಸ್ ಅದನ್ನು ಮಾಡಲೇಬೇಕು ಅನ್ನೋ ರೀಸನಿಗೆ ಬಂದಿರುವಂಥದ್ದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಾವು ಊರಿಗೆ ಬಂದಿದ್ದು ನಿನ್ನೆ. ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ 3:30 ಆಗಿತ್ತು. ನಿನ್ನೆಯ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ. ಅದಾದಮೇಲೆ ನಿಮಗೆ ಇವತ್ತಿನ ಪೂಜೆಯ ವ್ಲಾಗ್ ಸಿಗುತ್ತೆ. ಇಷ್ಟ ಆದರೆ please like, share and comment ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮಸ್ತೆ, ಇದು 2 ಡೇಸ್ನ ವ್ಲಾಗ್, ಸಂಡೇ ಆ್ಯಂಡ್ ಮಂಡೇಯ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಸಂಡೇ ನಾವು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಹೋಗಿದ್ದು. ಗೂಳೂರು ಅಥವಾ ನಿಯರ್ ಬೈ ತುಮಕೂರು ಇರೋರಿಗೆ ಸೂಲ್ದಪ್ಪ ದೇವಸ್ಥಾನ ಅಂತ ಇದೆ, ಆಂಜನೇಯ ದೇವಸ್ಥಾನ, ಅದು ಗೊತ್ತಿರತ್ತೆ. ಸೊ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗಿತ್ತು. ಸೊ ಬಂದ ತಕ್ಷಣ ಒಂದು ಸ್ವಲ್ಪ ಊಟ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಡೇಗೆ ಪೂಜೆಗೆ ಅಂತೆಲ್ಲ ಅಡುಗೆ ಎಲ್ಲ ಮಾಡಿಸ್ತಾರೆ. ಸೊ ತರಕಾರಿ ಎಲ್ಲ ತೊಗೊಂಡು ಹೋಗಿದ್ವಿ, ಅದೆಲ್ಲದನ್ನು ಕ್ಲೀನ್ ಮಾಡ್ತಾ ಕೂತ್ಕೊಂಡೆ. ಆ್ಯಂಡ್ ನಾನು ಅಜ್ಜಿ ಇಬ್ಬರು ಸೇರಿಕೊಂಡು ತರಕಾರಿ ಕೆಲವೊಂದೆಲ್ಲ ಯಾವುದು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ವಿ. ಆ್ಯಂಡ್ ಅಪ್ಪ ಮತ್ತು ದೊಡ್ಡಪ್ಪ ಮತ್ತು ನನ್ನ ತಮ್ಮ ಮೂರು ಜನದೂ ಹೊಲದ ಹತ್ರ ಹೋಗಿದ್ದರು. ಏಕೆಂದರೆ ಮುನಿಯಪ್ಪಂದು ಗುಡಿ ಏನು ಮಾಡಿದ್ದಾರೆ ಅದಕ್ಕೆ ಚಪ್ಪರ ಹಾಕಬೇಕು ಅನ್ನೋ ರೀಸನಿಗೆ ಅಂತ. ಮನೆ ಮುಂದೆ ಸಗಣಿ ಸಾರಿಸೋದು ಸುಮಾರು ವರ್ಷಗಳಿಂದ ನಡ್ಕೊಂಬಂದಿರೋವಂಥ ಒಂದು ಪದ್ಧತಿ. ಅದು ಒಂಥರ ಆ್ಯಂಟಿ ಬ್ಯಾಕ್ಟೀರಿಯಲ್ ಒಂದು ಥಿಂಗ್ ಅಂತಲೇ ಹೇಳ್ಬೋದು, ಮನೆ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಬಿಡುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಬೇಗನೆ ಹೊಲ್ದ ಹತ್ರ ಬಂದು ಅಡುಗೆಗೆ ರೆಡಿ ಮಾಡ್ಕೊಂಡಿದ್ವಿ. Because ಊಟಕ್ಕೆಲ್ಲ ಹೇಳ್ತಾರೆ ಎಲ್ಲರೂ ಬರೋ ಅಷ್ಟರಲ್ಲಿ ಅಡುಗೆ ರೆಡಿ ಆಗಬೇಕು ಅಂತ. ಕೊತ್ತೆ ಹಲಸಿನಕಾಯಿ ಸಾಂಬಾರು ಅಂತ ಮಾಡ್ತಾರೆ, ಅದಕ್ಕೆಲ್ಲದನ್ನು ಪ್ರಿಪೇರ್ ಮಾಡ್ಕೊತಾಯಿದ್ರು. ಆ್ಯಂಡ್ ಒಂದು ಕಡೆ ಫುಡ್ ಪ್ರಿಪೇರ್, ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು. ಇನ್ನೊಂದು ಕಡೆ ದೇವ್ರಿಗೆ ಏನೇನು ಪ್ರಿಪೇರ್ ಮಾಡ್ಕೊಬೇಕು ಏನೇನೆಲ್ಲ ಅದೆಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು. ಆ್ಯಂಡ್ ನಾಮ ಹಾಕ್ಕೊಳ್ಬೇಕು ಇದಕ್ಕೆ. ಸೊ ಅದು ತೊಗೊಂಡು ಬಂದಿದ್ದಿದ್ದು ನಾಮನೇ ಚೆನ್ನಾಗಿರಲಿಲ್ಲ, ಕೇಸರಿ ಕಲರ್ ತೊಗೊಂಡು ಬಂದಿದ್ದಾರೆ. ಅದು ಎಷ್ಟು ಮಿಕ್ಸ್ ಮಾಡಿದ್ರೂ ಮಿಕ್ಸೇ ಆಗ್ತಿರಲಿಲ್ಲ ನೀಟಾಗಿ. ಸೊ ಅದೊಂದು ಪ್ರಾಬ್ಲಮ್ ಆಯಿತು. ಆ್ಯಂಡ್ ಹೆಂಗೋ ಮಿಕ್ಸ್ ಮಾಡಿ ಎಲ್ಲರಿಗೂ ನಾನು ನಾಮ ಇಡ್ತಾ ಬಂದೆ. ಆ್ಯಂಡ್ ಲಾಸ್ಟಿಗೆ ಎಲ್ಲರಿಗೂ ಹಾಕ್ತಾಯಿದ್ಯಾ ನೀನು, ನೀನು ಮಾತ್ರ ಹಾಕೋತಾ ಇಲ್ಲ ಅಂತಂದ್ಬಿಟ್ಟು ನನ್ನ ಕಸಿನ್ ಬ್ರದರ್ ಬಂದುಬಿಟ್ಟು ನನಗೂ ಇಲ್ಲ ನೀನು ಇಟ್ಕೋ ಅಂತಂದ್ಬಿಟ್ಟು ನನಗೂ ಇಟ್ಬಿಟ್ಟು ಹೋದ.
ನೈವೇದ್ಯ ಎಲ್ಲ ಹಾಕಿ ಪೂಜೆ ಮಾಡೋಕ್ಕಿಂತ ಮುಂಚೆ ಒಂದ್ಸಲಿ ಅಲ್ಲೆಲ್ಲ ನೀಟಾಗಿ ನೀರು ಗಂಜಲೆಲ್ಲ ಹಾಕಿ ಒಂದ್ಸಲಿ ಪೂಜೆ ಮಾಡಿ ಆದಮೇಲೆ ತಿರ್ಗಾ ನೈವೇದ್ಯಕ್ಕೆಲ್ಲ ಏನೇನು ಇಡಬೇಕು ಅದೆಲ್ಲ ಇಟ್ಟು ಪೂಜೆ ಮಾಡೋದು. ಆ್ಯಂಡ್ ಸಿಕ್ಕಾಪಟ್ಟೆ ಬಿಸಿಲಿದ್ದರಿಂದ ಐಸ್ ಕ್ರೀಮ್ ತರಿಸಿದ್ವಿ. ಆ್ಯಂಡ್ ಒಂದು ಕಡೆ ಸಾಂಬಾರಿಗೆ ರೆಡಿ ಆಗ್ತಾಯಿತ್ತು. ಆ್ಯಂಡ್ ಮುದ್ದೆ ಮಾಡಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಅಲ್ಲಿ ನಮ್ಮ ತರಲೆ ಸ್ಟಾರ್ಟ್ ಆಗಿಲ್ಲ ಅಂದರೆ ಏನು ಮಜಾ ಇರುತ್ತೆ. ಸೊ ನಾವು ಅಪ್ಪಂಗೆ ಜೋಳ ತೊಗೊಂಡು ಬಂದ್ವಿ ಅಂದರೆ ಅದು ಇನ್ನೂ ಪುಟ್ಟ ಪುಟ್ಟ ಜೋಳ ಇತ್ತು. ಸೊ ಅಪ್ಪ ಅದನ್ನು ತೊಗೊಂಡು ಬಂದು ಅಲ್ಲಿ ಕೆಂಡದಲ್ಲಿ ಸುಟ್ಟು ತಿಂದರೆ ಜೋಳ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಸುಟ್ಕೊಂಡು ಕೊಡ್ತಾಯಿದ್ರು ಅಪ್ಪ. ಆ್ಯಂಡ್ ಅದಾದಮೇಲೆ ನೈವೇದ್ಯಕ್ಕೆಲ್ಲ ಇಟ್ಟು ನೀಟಾಗಿ ಎಲ್ಲದನ್ನು ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ದು. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಮ್ಮ ದೊಡ್ಡಪ್ಪ ಮತ್ತು ನನ್ನ ಕಸಿನ್ ಬ್ರದರ್, ಅಂದರೆ ನಮ್ಮ ದೊಡ್ಡಪ್ಪನ ಮಗ, ಎಲ್ಲದನ್ನು ಅದೆಲ್ಲ ಪ್ರಿಪೇರ್ ಮಾಡಿಕೊಂಡು ನೀಟಾಗಿ ಏನೇನು ನೈವೇದ್ಯಕ್ಕೆಲ್ಲ ಇಡಬೇಕು ಅದೆಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಪೂಜೆ ಎಲ್ಲರೂ ಮಾಡಿ ಆದಮೇಲೆ ನಾನು ಪೂಜೆ ಮಾಡಿದೆ. ಆ್ಯಂಡ್ ಪೂಜೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ಮನಸ್ಸಿಗೆ ಒಂದು ತೃಪ್ತಿ ಕೂಡ ಅಂತ ಅನ್ನಿಸ್ತು. ಆ್ಯಂಡ್ ಈ ಕಡೆ ಪೂಜೆ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಅಡುಗೆನೂ ಎಲ್ಲ ಕಂಪ್ಲೀಟ್ ಆಗಿತ್ತು. ಅನ್ನ, ಸಾಂಬಾರು, ಮುದ್ದೆ ಮತ್ತು ಒಂದು ಸ್ವೀಟ್ ಅಂತಂದ್ಬಿಟ್ಟು ಪಾಯಸ ಮಾಡಿದರು. ಆ್ಯಂಡ್ ದೇವರಿಗೆ ಅಂತಂದ್ಬಿಟ್ಟು ಸಪ್ರೇಟಾಗಿ ಸ್ವೀಟ್ ಮಾಡ್ತಾರೆ. ಸೊ ಅದನ್ನು ಇಟ್ಟು ದೇವ್ರ ಹತ್ರ ಎಲ್ಲ ಪೂಜೆ ಮಾಡಿದ್ವಿ. ನನ್ನ ತಮ್ಮಂಗೆ ಅವತ್ತೇನೋ ಜೋಶ್ ಬಂದ್ಬಿಟ್ಟು ತೆಂಗಿನಕಾಯಿ ಸೋಳ್ಕೊಂಡು ನಿಂತಿದ್ದ. ಆ್ಯಂಡ್ ಊಟ ಬಡಿಸಿ ಎಲ್ಲ ಆಗಾದಮೇಲೆ ಫೈನಲಿ ಲಾಸ್ಟ್ ಬರೋದು ಕ್ಲೀನಿಂಗ್ ಕೆಲಸ. ತುಂಬ ಪಾತ್ರೆಗಳೆಲ್ಲ ಇತ್ತು, ಅದೆಲ್ಲ ಕ್ಲೀನ್ ಮಾಡಿ ನಾವು ತಿರ್ಗಾ ಮನೆ ಹತ್ರ ಇಟ್ಬಿಟ್ಟು ಆಮೇಲೆ ಬೆಂಗಳೂರಿಗೆ ಹೊರಡಬೇಕಿತ್ತು. ನಾವು ಏನು ಮುನಿಯಪ್ಪ ಸ್ವಾಮಿ ಪೂಜೆ ಮಾಡ್ತೀವಿ ಅದು ನಾವು ಹೊಲದಲ್ಲಿ ಮಾಡೋದು. ಸೊ ಹಂಗಾಗಿ ಆ ಮನೆಯಿಂದ ತಿರ್ಗಾ ಎಲ್ಲ ಪಾತ್ರೆ ತೊಗೊಂಡೋಗಿರ್ತೀವಲ್ಲ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಗೊಂಡು ಬಂದು ಮನೆ ಹತ್ರ ಇಟ್ಬಿಟ್ಟು ಆಮೇಲೆ ಈ ಕಡೆ ಬರೋಕೆ ಬೆಂಗಳೂರಿಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಪ್ಪಂದರು ಹಾಲು ಕೂಡ ಕರ್ಕೊಂಡು ತೊಗೊಂಡು ಹೋಗ್ಬಿಡೋಣ ಅಂತ. ಸೊ ಅದು ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 6:15 ಆಗೋಗಿತ್ತು. ಆ್ಯಂಡ್ ಬಂದು ಬೇಗ ಫ್ರೆಶ್ ಅಪ್ ಆಗಿ ಟೀ ಕುಡಿದು ನಾವು ಹೊರಡೋ ಅಷ್ಟರಲ್ಲಿ ತುಮಕೂರಿಂದ 7 ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ 8:45, 9 ಓ ಕ್ಲಾಕ್ ಆಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, see you in the next vlog.